ವಿಶ್ವನಾಥ್ ಅವ್ರಿಗೆ ನಾಲ್ಗೆಗೂ ಎಲುಬಿಗೂ ಸಂಬಂಧ ಇಲ್ಲದ ರೀತಿ ಅವ್ರು ಮಾತಾಡುವಂಥದ್ದು. ವಿಶ್ವನಾಥ್ ಅವರು ನಮ್ಮ ಪಾರ್ಟಿಯವರ, ನಮ್ಮ ಪಾರ್ಟಿ ಹೈಕಮಾಂಡ, ನಮ್ಮ ಪಾರ್ಟಿಲಿ ಅವರು ಯಾವ ಸ್ಥಾನದಲ್ಲಿದ್ದಾರೆ? ಅವರು ಯಾವ ಪಾರ್ಟಿಲಿ ಅವರೇ ಹೋಗಲಿ,
ಬಿಜೆಪಿನೂ ಇಲ್ಲ,
ಅವರು ನನ್ನ ಲೆಕ್ಕ BJPಲೂ ಇಲ್ಲ, ಅವರು
ಬಿಜೆಪಿನೂ ಇಲ್ಲ, ಅತಂತ್ರನ.
ಅತಂತ್ರವಾಗಿ ಅವ್ರೆ ಅನ್ಸುತ್ತೆ. ಇಬ್ಬರು ಮಾತಾಡ್ತಾರಲ್ಲ ಇವತ್ತು ಪ್ರೆಸ್ ಮೀಟಿಗೆ ಬಂದು, ನಿಮ್ಮ ಪ್ರೆಸ್ ಮೀಟ್ಗಳಿಗೆ ಪ್ರೆಸ್ಗೆ ಬಂದು ಮೀಡಿಯಾದವ್ರ ಹತ್ರ ಇಬ್ಬರು ಮಾತಾಡ್ತಾರಲ್ಲ ನಾಯಕರುಗಳು, ಮಹಾನ್ ನಾಯಕರುಗಳು, ಅವರಿಬ್ಬರು ಯಾವ ಪಾರ್ಟಿ ಅಂತ ಅಂದ್ಬಿಟ್ಟು ಫಸ್ಟ್ ಹೇಳಿ, ಆಮೇಲಿಂದ ಅವರು ಚರ್ಚೆ ಮಾಡಲಿ. ಅವರು ಸಿದ್ದರಾಮಯ್ಯನವ್ರನ್ನ ತೆಗೆದು ಬಿಡ್ತಾರೆ ಅಂತಂದು, ಓ ಇವರು ಇಂಥ ಪಾರ್ಟಿಯವರು, ಇವ್ರಿಗೆ ಈ ಥರ ಮೆಸೇಜ್ ಇತ್ತು ಅದಕ್ಕೆ ಹೇಳ್ತವ್ರೆ ಕಣೋ ಅಂತ ನಾವು ಒಪ್ಕೊತೀವಿ. ಅವರೆಲ್ಲ ಇಲ್ಲಿ ಟೀ ಅಂಗಡಿ ಹತ್ರ ಕೂತ್ಕೊಂಡು ಮಾತಾಡೋ ರೀತಿಲಿ ಮಾತಾಡ್ತವ್ರೆ ಅವರು. ಎಲ್ಲವನ್ನೂ ತಪ್ಪು, ಅವ್ರ ವಯಸ್ಸಿಗೆ ಅದು ಶೋಭೆ ತರುವಂಥದ್ದಲ್ಲ ವಿಶ್ವನಾಥ್ ಅವ್ರಿಗೆ. ಬದಲಾವಣೆ ಆಗೋದು ಬಿಡೋದು ಎಲ್ಲವನ್ನು ಹೈಕಮಾಂಡಿಗೆ ಬಿಟ್ಟಿದ್ದು, ನಮ್ಮ ಮುಖ್ಯಮಂತ್ರಿಗಳಿಗೆ ಬಿಟ್ಟಿದ್ದು, ನಮ್ಮ ನಾಯಕರುಗಳಿಗೆ ಬಿಟ್ಟಂಥ ವಿಚಾರ. ಅವ್ರ್ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊತಾರೆ ಅನ್ನೋದು ಗೊತ್ತಿಲ್ಲ.